ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಬನ್ನಿ ಫ್ರೆಂಡ್ಸ್, ನಿನ್ನ ಜೊತೆ ನನ್ನ ಕತೆ ಸೀರಿಯಲಿನ ಇವತ್ತಿನ ಸಂಚಿಕೆ ಏನಾಗ್ತಿದೆ ಅಂತ ನೋಡ್ಕೊಬರೋಣ. ಅದಕ್ಕೂ ಮುಂಚೆ ಯಾರೆಲ್ಲ ನನ್ನ ವಿಡಿಯೋ ನೋಡ್ತಾ ಇದ್ದೀರಾ ಅವರೆಲ್ಲ ಪುಟ್ಟದೊಂದು ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಬನ್ನಿ ಫ್ರೆಂಡ್ಸ್, ಸ್ಟಾರ್ಟ್ ಮಾಡೋಣ. ಫ್ರೆಂಡ್ಸ್, ಇಲ್ಲಿ ಮೊದಲಿಗೆ ಸಾಕ್ಷಿ ಸತ್ಯಣ್ಣನ ಟ್ರಾಪ್ ಮಾಡಬೇಕು ಅಂತ ಒಂದು ಹೋಟೆಲ್ಗೆ ಬಂದಿರ್ತಾಳೆ. ಅಲ್ಲಿಗೆ ಹೋಟೆಲಲ್ಲಿ ಸತ್ಯಣ್ಣ ಏನಾದರೂ ಆರ್ಡ್ರ್ ಮಾಡ್ತೀರಾ ಅಂತ ವೈಟರ್ ಕೇಳ್ತಾ ಇರಬೇಕಾದ್ರೆ ಸ್ವಲ್ಪ ವೆಯ್ಟ್ ಮಾಡಿ ಅಂತ ಹೇಳಿ ಹಾಗೆ ಏನು ಬುಕ್ಸ್ ಓದ್ತಾ ಇರಬೇಕಾದ್ರೆ ಇನ್ನೊಂದು ಕಡೆ ಸಾಕ್ಷಿ ಅದೇ ಸಮಯಕ್ಕೆ ಎಂಟ್ರಿ ಕೊಟ್ಬಿಟ್ಟು ಅಲ್ಲಿ ವೆಯ್ಟರ್ನ ಕರೆದ್ಬಿಟ್ಟು ಒಂದು ಜ್ಯೂಸ್ನ ಅವರಿಗೆ ಕೊಡಿ ಅಂತ ಒಂದು ಡೀಲ್ ಮಾಡ್ತಾ ಇರ್ತಾಳೆ. ಆವಾಗ ಬಂದುಬಿಟ್ಟು ಅಲ್ಲಿ ವೆಯ್ಟರು ಜ್ಯೂಸ್ ಕೊಡ್ತಾರೆ. ಆವಾಗ ನಾನು ಆರ್ಡ್ರ್ ಮಾಡಿಲ್ವಲ್ಲ, ಇದು ನಾನು ಹೇಳಿಲ್ಲ ಅಂದಾಗ, ಓ ಸಾರಿ ಸರ್, ಪಕ್ಕದವ್ರು ಹೇಳಿದ್ರು ಮಿಸ್ ಆಗಿತ್ತು ತಂದೆ ಅಂತ ಅಂದಾಗ, it's okay ತೊಗೊಂಡೋಗಿ ಅಂತ ಹೇಳ್ತಾ ಇರಬೇಕಾದ್ರೆ ಬೇಕು ಬೇಕು ಅಂತಲೇ ಅವ್ರ ಶರ್ಟ್ ಮೇಲೆ ಜ್ಯೂಸ್ನ ವೆಯ್ಟರು ಚೆಲ್ಬಿಡ್ತಾನೆ. ಆವಾಗ ಏನ್ರಿ ನಿಮಗೆ ಸರಿಯಾಗಿ ಕೆಲಸ ಮಾಡೋಕ್ಕಾಗಲ್ವ ಅಂತ ಸತ್ಯಣ್ಣ ಬೈತಾ ಇರಬೇಕಾದ್ರೆ ಅಲ್ಲಿ ಹೋಟೆಲ್ ಮ್ಯಾನೇಜರ್ ಬಂದು ಅಕ್ಕ ಅವರು ಅವರಿಗೆ ಹೊಡೆಯೋಕ್ಕೆ ಅಂತ ಹೋಗ್ತಾ ಇರಬೇಕಾದ್ರೆ ಆ ವೆಯ್ಟರ್ಗೆ ಬಂದು ಕೈನ ಹಿಡ್ಕೊಬಿಟ್ಟು ಈ ಕಡೆ ಸಾಕ್ಷಿ ಹೇಳ್ತಾ ಇರ್ತಾಳೆ, ಬಡವ್ರಂದರೆ ಅಷ್ಟು ತಾರತಮ್ಯ ಮಾಡ್ತಿರಲ್ರಿ ನೀವು, ಏನೋ ಹೊಟ್ಟೆಪಾಡಿಗೋಸ್ಕರ ನಿಮ್ಮ ಹೋಟೆಲಲ್ಲಿ ಅವರು ಕೆಲಸ ಮಾಡ್ತಾಯಿದ್ದಾರೆ, ಆದರೆ ಅದನ್ನು ಒಡೆದೇ ಏನು ಹೇಳಬೇಕು ಅಂತ ಇಲ್ಲ ಆಯಿತಾ, ಹಾಗೆ ಬುದ್ಧಿವಾದ ಹೇಳಿ, ಇಲ್ಲಾಂದರೆ ನಾನು ಕೇಸ್ ಹಾಕ್ಬಿಡ್ತೀನಿ ಅಂತ ಹೇಳ್ತಾ ಇರಬೇಕಾದ್ರೆ ಮೇಡಮ್ ಆ ಥರ ಎಲ್ಲ ಬೇಡ ಆಯಿತಾ, ಏನೂ ಪರವಾಗಿಲ್ಲ ಬಿಡಿ ಅಂತ ಅಂದ್ಬಿಟ್ಟು ಹಾಗೆ ಸುಮ್ಮನಾಗ್ಬಿಡ್ತಾರೆ. ಈ ಕಡೆ ವೆಯ್ಟರು ಸಹ thanks madam, ನಿಮ್ಮಿಂದ ನನಗೆ ತುಂಬ ಉಪಯೋಗ ಆಯಿತು, ಇವತ್ತು ಕೆಲಸ ಉಳ್ಕೋತು ಅಂದಾಗ ಸರಿ it's okay ಹೋಗಿ ಅಂತ ಕಳಿಸ್ಬಿಟ್ಟು ಈ ಕಡೆ ಬೇಕು ಬೇಕು ಅಂತಲೇ ಸತ್ಯಣ್ಣ ಶರ್ಟ್ ಮೇಲೆ ಚೆಲ್ಲಿರೋ ಜ್ಯೂಸ್ನ ಸಾಕ್ಷಿ ಇಲ್ಲಿ ಟಿಶ್ಯೂ ಪೇಪರ್ ತಗೊಂಡು ಒರ್ಸೋಕ್ಕೆ ಅಂತ ಹೋಗ್ತಾ ಇರ್ತಾಳೆ. ಸತ್ಯಣ್ಣ ಮೊದಲೇ ಹುಡುಗಿರ್ ಕಂಡ್ರೆ ಆಗಲ್ಲ, ಅವನು ತುಂಬ ನಾಚ್ಕೊಬಿಟ್ಟು ಬೇಡ ಬೇಡ ಮುಟ್ಬೇಡಿ ಅನ್ಬೇಕಾದ್ರೆ it's okay ನಾನು ಕ್ಲೀನ್ ಮಾಡ್ತೀನಿ ಅಂತ ಮಾಡ್ತಾ ಇರ್ತಾಳೆ. ಹಾಗೆ ಕ್ಲೀನ್ ಮಾಡಿ ಆ ಕಡೆ ಹೋಗಿ ಟೇಬಲ್ ಹತ್ರ ಕೂತ್ಕೊಬಿಡ್ತಾಳೆ. ಇನ್ನೊಂದು ಕಡೆ ಸತ್ಯಣ್ಣು ಸಹ ಹಾಗೆ ಒಂದೊಂದು ಕ್ಷಣ ಸಾಕ್ಷಿನ ನೋಡ್ತಾ ಕೂತ್ಕೊಬಿಡ್ತಾನೆ. ಇನ್ನೊಂದು ಕಡೆ ಇಲ್ಲಿ ರಮಣ್ ಅಜಿತ್ ಮತ್ತು ಭೂಮಿನ ಇಬ್ಬರೂ ಸಹ ಮಾತಾಡ್ಸೋಕ್ಕಿಂತ ರೂಮ್ ಒಳಗಡೆ ಬರಬೇಕಾದ್ರೆ ಡೋರ್ ಓಪನ್ ಆಗಿರುತ್ತೆ. ಇಲ್ಲಿ ಅಜಿತ್ ಬೆಡ್ ಮೇಲೆ ಭೂಮಿ ಕೆಳಗಡೆ ಮೇಲೆ ಮಲಗಿದ್ ನೋಡಿ ಅವನಿಗೆ ಶಾಕ್ ಆಗಿಬಿಡುತ್ತೆ. ಅಜಿತ್ ಅಂತ ಕೂಗಿದ್ರು ಸಹ ಅವರಿಬ್ಬರು ರೆಸ್ಪಾನ್ಸ್ ಮಾಡಲ್ಲ. ತನ್ನ ಪಾಡಿಗೆ ತಾನು ಬರ್ತಾ ಇರಬೇಕಾದ್ರೆ ಸಂಗೀತ ಏನ್ರಿ ಮಾತಾಡಿದ್ರಾ, ಏನಂತ ಮಾತಾಡಿದ್ರು, ಅಜಿತ್ ಜೊತೆ ಸಮಾಧಾನ ಆಯ್ತಾ ಇವಾಗ ಅನ್ಬೇಕಾದ್ರೆ ಅವರಿಬ್ಬರು ಮಲಗಿದ್ದಾರೆ ಕಣೆ ಅಂತ ಅನ್ಬೇಕಾದ್ರೆ ಹೌದು ರೀ, ಭೂಮಿ ದಿನಪೂರ್ತಿ ಕೆಲಸ ಮಾಡ್ತಾ ಇರ್ತಾಳೆ, ಸಾಕಾಗಿರುತ್ತೆ, ಮಲಗಲಿ, ನಾಳೆ ಎದ್ದು ಹೇಗಿದ್ರೂ ಸಹ ತುಳಸಿ ಪೂಜೆ ಮಾಡೋಕ್ಕೆ ಬೇಗ ಎದ್ದೇಳ್ತಾಳೆ, ಹಾಗೆ ಅಜಿತು ಸಹ ವರ್ಕೌಟ್ ಮಾಡೋಕ್ಕೆ ಎದ್ದೇಳ್ತಾನಲ್ಲ, ಆವಾಗ ಮಾತಾಡಿದ್ರಾಗುತ್ತೆ ಅನ್ಬೇಕಾದ್ರೆ ಇಲ್ಲ ನಾಳೆ ತುಳಸಿ ಪೂಜೆನೇ ನೀನೇ ಮಾಡಬೇಕಾಗುತ್ತೆ, ಯಾಕೆಂದರೆ ಭೂಮಿ ಕೆಳಗಡೆ ಮಲಗಿದ್ದಾಳೆ ಅಂತ ಹೇಳ್ಬೇಕಾದ್ರೆ ಈ ಕಡೆ ಸಂಗೀತ ಹೇಳ್ತಾ ಇರ್ತಾಳೆ, ಇನ್ನು ಚಾಪೆ ಮೇಲೆ ಮಲಗಳ ಅಂದಾಗ ಹ್ಞೂ ಅವಳೇ ಹೇಳ್ತಿದ್ದಲ್ಲ ತಿಂಗಳಲ್ಲಿ ಮೂರು ದಿನ ಚಾಪೆ ಮೇಲೆ ಮಲಗ್ತೀನಿ ಅನ್ಬೇಕಾದ್ರೆ ಅಯ್ಯೋ ಇಲ್ಲ ರೀ ಆ ದಿನ ಮೊನ್ನೆನೇ ಮುಗೀತಲ್ಲ, ಹಾಗಾದರೆ ಚಾಪೆ ಮೇಲೆ ಏನಕ್ಕೆ ಮಲಗಿದ್ಲು ಅಂತ ಶಾಕಾಗಿ ಈ ಕಡೆ ಸಂಗೀತ ಕೇಳ್ತಾ ಇರಬೇಕಾದ್ರೆ ರಮಣ್ ನನಗೆ ಅದೆಲ್ಲ ಗೊತ್ತಿಲ್ಲ ಆಯಿತಾ, ಹಾಗಾದರೆ ಆ ಹುಡುಗಿನ ನಾನು ಯಾವತ್ತೂ ಸಹ ಸೊಸೆ ಅಂತ ಅಂದ್ಕೊಂಡಿಲ್ಲ, ಹಾಗೆ ನಂಬೋದು ಇಲ್ಲ ಆಯಿತಾ, ಏನು ಕಾರಣ ಅವರಿಬ್ಬರ ಮಧ್ಯೆ ಏನು ಜಗಳ ಅಂತ ಮೊದಲು ನೀನು ವಿಚಾರಿಸ್ಕೊ, ಅವರಿಬ್ಬರು ಮದುವೆ ಹೊಸ್ದಾಗಿ ಮದುವೆ ಆಗಿರೋ ಗಂಡು ಹೆಣ್ಣು ಈ ಥರ ಕೆಳಗಡೆ ಮಲಗೋದು ನನಗಿಷ್ಟ ಇಲ್ಲ, ಅದಕ್ಕೆ ನಾನು ಕಾರಣ ಆಗಲ್ಲ ಆಯಿತಾ, ನೀನೇ ವಿಚಾರಣೆ ಮಾಡು ಅಂತ ಹೇಳ್ತಾ ಸ ಹೋಗ್ತಾ ಇರ್ತಾನೆ. ಸರಿ ರೀ ನಾನು ನಾಳೆ ವಿಚಾರಿಸ್ಕೋತೀನಿ, ಹಾಗೆ ಅಜಿತ್ನು ಸಹ ನಾಳೆ ಮಾತಾಡಿಸ್ತೀನಿ ಅಂತ ಈ ಕಡೆ ಸಂಗೀತ ಹೇಳ್ತಾ ಇರ್ತಾಳೆ. ಇನ್ನೊಂದು ಕಡೆ ಬೆಳಗಾದಾಗ ಇಲ್ಲಿ ಅಜಿತ್ ಮತ್ತು ಭೂಮಿ ಇಬ್ಬರು ಸಹ ಡ್ಯೂಟಿಗೆ ಹೊರಟಿರ್ತಾರೆ. ಅಷ್ಟೊತ್ತಿಗೆ ಸಂಗೀತ ಬರ್ತಾ ಇರಬೇಕಾದ್ರೆ ಅಮ್ಮ ನಾನು ಡ್ಯೂಟಿಗೆ ಹೋಗ್ತೀನಿ, ಟೈಮ್ ಆಗುತ್ತೆ ಅನ್ಬೇಕಾದ್ರೆ ನಿಂತ್ಕೊಳ್ಳಿ, ನಿಮ್ಮಿಬ್ಬರ ಜೊತೆ ನಾನು ಸ್ವಲ್ಪ ಮಾತಾಡಬೇಕು, ರೂಮಿಗೆ ಬನ್ನಿ ಅನ್ಬೇಕಾದ್ರೆ ಅಲ್ಲಿ ಅಷ್ಟೊತ್ತಿಗೆ ಅಜ್ಜಿ ಬಂದುಬಿಟ್ಟು, ಏನು ಸಂಗೀತ ನಮ್ಮನೆ ಒಳಗಡೆ ಯಾವಾಗಿಂದ ಗುಟ್ಟು ಗುಟ್ಟು ರೂಮಿಗೆ ಹೋಗಿ ಮಾತಾಡೋದು ಸ್ಟಾರ್ಟ್ ಆಯಿತು, ಏನೇ ಇದ್ದರೂ ಸಹ ಡೈರೆಕ್ಟಾಗಿ ಎಲ್ಲರ ಮುಂದೆ ಹೇಳು ಅನ್ಬೇಕಾದ್ರೆ ಅಮ್ಮ ಅದು ಅದು ಅಂತ ಸಂಗೀತ ಹೇಳ್ತಾ ಇರಬೇಕಾದ್ರೆ ಅದು ಇಲ್ಲ ಇದು ಇಲ್ಲ, ನನ್ನ ಮೇಲೆ ನಿನಗೆ ನಂಬಿಕೆ ಇದ್ದರೆ ಹಾಗೆ ಪ್ರಾಮಾಣಿಕತೆ ಇದ್ದರೆ ನೀನು ಗೌರವ ಕೊಡೋದಾದರೆ ಎಲ್ಲರ ಮುಂದೆ ಅದೇನು ಅಂತ ಸತ್ಯ ಹೇಳಬೇಕು ಅಂತ ಅಜ್ಜಿ ಶಪಥ ಮಾಡ್ತಾ ಇರ್ತಾಳೆ. ಈ ಕಡೆ ಅಜ್ಜಿ ದೇವಿಯಾನಿ ಅಪೇಕ್ಷೆ ಮನಸ್ವಿನಿ ಎಲ್ಲರೂ ಬೇಗ ಬನ್ನಿ ಅಂತ ಕರಿತಾ ಇರ್ತಾರೆ. ಎಲ್ಲರೂ ಬಂದಾಗ ದೇವಿಯಾನಿ ಯಾಕತ್ತೆ ಅಂತ ಅಂದಾಗ ಈ ಕಡೆ ಸಂಗೀತ ಮಾತಾಡಬೇಕಂತೆ ನೋಡು ಅಂತಂದಾಗ ಸಂಗೀತ ಅಜಿತ್ ಮತ್ತು ಭೂಮಿನ ಕೇಳ್ತಾ ಇರ್ತಾಳೆ. ಅಜಿತ್ ಮತ್ತು ಭೂಮಿ ನೀವಿಬ್ಬರು ಯಾಕೆ ದೂರ ದೂರ ಮಲ್ಕೋತಾ ಇದ್ದೀರಾ ಅಂದಾಗ ಅವರಿಬ್ಬರಿಗೂ ಶಾಕಾಗಿ ಆಶ್ಚರ್ಯವಾಗಿ ಅವ್ರ ಅಮ್ಮನ್ನೇ ನೋಡ್ತಾ ಇರ್ತಾರೆ. ಹಾಗೆ ಮನೆಯವರೆಲ್ಲರೂ ಸಹ ಭೂಮಿ ಮತ್ತು ಅಜಿತ್ನ ನೋಡ್ತಾ ಇರಬೇಕಾದ್ರೆ ಟೆನ್ಷನ್ ಮಾಡ್ಕೊಂಡು ಅಜಿತ್ತು ಹಾಗೆ ಸ್ಮೈಲ್ ಮಾಡಿಕೊಂಡು, ಯಾರು ಹೇಳಿದ್ದು, ಇಲ್ವಲ್ಲಮ್ಮ ನಾವು ಇಬ್ಬರು ಒಟ್ಟಿಗೆ ಮಲ್ಕೋತೀವಿ ಅನ್ಬೇಕಾದ್ರೆ ನಿಮ್ಮಪ್ಪನೇ ಹೇಳಿದ್ದು ಅಂತ ಹೇಳ್ಬೇಕಾದ್ರೆ ತುಂಬ ಶಾಕಾಗಿ ಅಜಿತ್ತು ಹಾಗೆ ತನ್ನ ಅಮ್ಮನ ನೋಡ್ತಾ ಇರ್ತಾನೆ. ಆವಾಗ ಸಂಗೀತ ಕೇಳ್ತಾ ಇರ್ತಾಳೆ, ಕಾರಣ ಏನು ಅಂತ ನಿಜ ಹೇಳಲೇಬೇಕು ಆಯಿತಾ, ನೀವಿಬ್ಬರು ಯಾಕೆ ಒಟ್ಟಿಗೆ ಮಲಗ್ತಿಲ್ಲ, ದೂರ ದೂರ ಮಲಗ್ತಿದ್ದೀರಾ ಹೇಳಿ ಅಂತ ಅನ್ಬೇಕಾದ್ರೆ ಅಜಿತ್ ಸಹ ಗುಣಗುಣ ಅಂತ ಇರ್ತಾನೆ. ಈ ಕಡೆ ಭೂಮಿನೂ ಸಹ ಅದು ಅತ್ತೆ ಅತ್ತೆ ಅನ್ಬೇಕಾದ್ರೆ ಈ ಕಡೆ ಅಜ್ಜಿ ಹೇಳ್ತಾ ಇರ್ತಾರೆ, ನಮ್ಮ ಅಂಜನನ ಮದುವೆ ಆಗಿದ್ರೆ ಈ ಪರಿಸ್ಥಿತಿ ನಿನಗೆ ಬರ್ತಿರ್ಲಿಲ್ಲ ಅನ್ಬೇಕಾದ್ರೆ ಈ ಕಡೆ ಅಪೇಕ್ಷೆನೂ ಸಹ ಕೋಪ ಮಾಡಿಕೊಂಡು, ಇಂಥ ಲೋಕಲ್ನ ಮ ಲೋಕಲ್ ಇರೋಳನ್ನ ಮದುವೆ ಆದರೆ ಇನ್ನೇನಾಗುತ್ತೆ ಹೇಳು, ಯಾರಿಗೆ ತಾನೇ ಜೊತೇಲಿ ಮಲ್ಕೋಬೇಕು ಅಂತ ಅನಿಸುತ್ತೆ ಅಂತ ಬೈತಾ ಇರ್ತಾಳೆ. ಈ ಕಡೆ ಅಜಿತು ಸಹ ಕೋಪ ಮಾಡಿಕೊಂಡು ಅಪೇಕ್ಷೆನ ನೋಡಿಕೊಂಡು ಹೇಳ್ತಾ ಇರ್ತಾನೆ, ಬೇರೆಯವ್ರ ಬಗ್ಗೆ ಮಾತಾಡೋಕ್ಕೂ ಮುಂಚೆ ತಮ್ಮ ಬಗ್ಗೆ ಎರಡು ನಿಮಿಷ ಯೋಚನೆ ಮಾಡಿದರೆ ಒಳ್ಳೇದಿರುತ್ತೆ ಅನ್ಬೇಕಾದ್ರೆ, ಏ ಏನೋ ಏನೋ ಹೇಳ್ತಾ ಇದೆಯಾ ಅಂತ ಅಪೇಕ್ಷೆನೂ ಸಹ ಕಿರ್ಚಾಡ್ತಾ ಇರ್ತಾಳೆ. ಸಾಕು ನೀವಿಬ್ಬರು ಜಗಳ ಸುಮ್ಮ ಮಾಡ್ತೀರಾ, ಇವಾಗ ಹೇಳು ಏನಕ್ಕೆ ದೂರ ದೂರ ಮಲಗಿದ್ರಿ, ರೀಸನ್ ಕೊಡು ಅಂತ ಕೇಳ್ತಾ ಇರ್ತಾಳೆ. ನೋಡು ಅಜಿತ, ನಾನು ಕೇಳೋದಕ್ಕೆ ಆನ್ಸರ್ ಮಾಡು ಅಂದಾಗ ಅಮ್ಮ ಏನಮ್ಮ ಈ ಥರ ಹೇಳ್ತೆ, ಯಾವತ್ತೂ ಒಂದಿನ ಗಂಡ ಹೆಂಡ್ತಿ ಜಗಳ ಮಾಡ್ಕೊಂಡ್ಮೇಲೆ ಕೆಳಗಡೆ ಮಲ್ಕೊಂಡಿದ್ದೇಳೆ ಬಿಡು ಆಯಿತಾ, ನಾವು ಉಂಡು ಮಲಗೋರ್ಗು ಗಂಡ ಹೆಂಡ್ತಿ ಜಗಳ ಅಂತಾರಲ್ಲ ಅದೇ ರೀತಿ ನಾವು ಜೊತೆಲೇ ಮಲ್ಕೋತಿದ್ವಿ, ಇದೇನೋ ಈ ಸಲ ಆಗಿದೆ ಬಿಡಮ್ಮ ಅನ್ಬೇಕಾದ್ರೆ, ಏಯ್ ಅಜಿತ ರಾಮ ಶಾಮ ಭಾಮ ಸೀರಿಯಲ್ ಥರ ಫಿಲ್ಮ್ ಥರ ನೀನು ಕತೆ ಹೇಳ್ಬೇಡ, ರಿಯಲಾಗಿ ಏನಾಯಿತು ಅಂತ ಹೇಳು ಅಂತ ಹೇಳ್ತಾ ಇರಬೇಕಾದ್ರೆ ಇಲ್ಲಿ ಅಜಿತ್ ಹೇಳ್ತಾ ಇರ್ತಾನೆ, ನನಗಂತೂ ನಾಚಿಕೆ ಆಗುತ್ತೆ, ನಿಮಗೆ ನಾಚಿಕೆ ಇಲ್ಲ ಅಂದರೆ ಕೇಳ್ಕೊಳ್ಳಿ, ಏನು ಗೊತ್ತಾ, ನಾನು ಭೂಮಿನೂ ತುಂಬ ರೊಮ್ಯಾನ್ಸ್ ಮಾಡ್ತಾ ಇದ್ವಿ, ಮಾಡ್ತಾ ಮಾಡ್ತಾ ಕೆಳಗಡೆ ಬಿದ್ದುಬಿಟ್ಲು, ಸೊಂಟ ಉಳುಕ್ತು ಅಂದಾಗ ದೇವಯಾನಿ ಎಲ್ಲರಿಗೂ ಸಹ ನಾಚಿಕೆ ಆಗಿ ಹಾಗೆ ಸುಮ್ಮನಾಗ್ಬಿಡ್ತಾರೆ. ಇಲ್ಲಿ ಅಜ್ಜಿಯು ಸಹ ತುಂಬ ನಾಚಿಕೆ ಪಡ್ತಾ ಇರಬೇಕಾದ್ರೆ ಸೊಂಟ ಉಳುಕ್ತು, ನಾನು ಸ್ವಲ್ಪ ತಂದು ವಿಕ್ಸೆಲ್ಲ ಹಚ್ಚಿ ಮಸಾಜ್ ಮಾಡಿದೆ ಆಯಿತಾ. ಅವಾಗ ಬಾಚಿನ ಮೇಲೆ ಮಲ್ಕೊಂಡ್ರೆ ಇಲ್ಲ ಸಾಹೇಬ್ರೆ ನಾನು ಬರಲ್ಲ, ಕೆಳಗಡೆನೇ ಮಲ್ಕೋತೀನಿ, ಸೊಂಟ ಬೇರೆ ಉಳುಕಿದೆ, ಕೆಳಗಡೆ ಮಲ್ಕೊಂಡ್ರೆ ಸರಿಯಾಗುತ್ತೆ ಅಂತ ಹೇಳಿದ್ಲು, ಅದಕ್ಕೋಸ್ಕರ ನಾವು ದೂರ ದೂರ ಮಲಗಿದ್ವಿ ಅಂತ ಹೇಳ್ತಾ ಇರಬೇಕಾದ್ರೆ ಮನೆಯವ್ರಿಗೆಲ್ಲರೂ ಸಹ ನಾಚಿಕೆ ಆಗ್ತಾ ಇರುತ್ತೆ. ಈ ಕಡೆ ಅಜ್ಜಿ ಹೇಳ್ತಾ ಇರ್ತಾಳೆ, ಸಂಗೀತ ನಾನು ರೂಮಿಗೆ ಹೋಗ್ತೀನಿ ಅನ್ಬೇಕಾದ್ರೆ, ಏ ಅಜ್ಜಿ ಹೋಗ್ಬೇಡ ಆಯಿತಾ, ನೀನೇ ತಾನೇ ಸ್ಟಾರ್ಟ್ ಮಾಡಿದ್ದು, ಇವಾಗ ಒಂದು ಕಡೆಯಿಂದ ಹೇಳ್ತೀನಿ ಕೇಳ್ಕೊನ್ಬೇಕಾದ್ರೆ ನನ್ನ ಕೈಲಾಗಲ್ಲ ಅನ್ಬೇಕಾದ್ರೆ ಈ ಕಡೆ ಸಂಗೀತನೂ ಸಹ ನಿನ್ನ ಪಾಡಿಗೆ ನೀನು ಡ್ಯೂಟಿಗೆ ಹೋಗು, ಏನು ಹೇಳೋದು ಬೇಡಬೇಕಂದ್ರೆ, ಇಲ್ಲ ಅಮ್ಮ ನೀನೇ ತಾನೇ ಕೆಣಕಿದ್ದು ನೋಡು, ನಾನು ಹಾಫ್ ಡೇ ರಜೆ ಹಾಕಿದ್ರು ಪರವಾಗಿಲ್ಲ ಆಯಿತಾ, ನಾನು ರಸಪೂರ್ತಿಯಾಗಿ ನಿನಗೆ ಹೇಳ್ತೀನಿ ಅನ್ಬೇಕಾದ್ರೆ ಚಿನ್ನ ಸ್ಟಾರ್ಟ್ ಮಾಡ್ಕೊಳ್ಳೋಣ, ಅದೇನಾಯಿತು ಗೊತ್ತಾ ಅದು ಇದು ಅಂತ ಹೇಳ್ತಿರ್ಬೇಕಾದ್ರೆ, ಅಪ್ಪ ತಂದೆ ನನ್ನ ಮೇಲೆ ಪ್ರೀತಿ ಗೌರವ ಕಾಳಜಿ ಎಲ್ಲ ಇದ್ದರೆ ದಯವಿಟ್ಟು ನೀನು ಇವಾಗ ಆಫೀಸ್ಗೆ ಹೋಗು ಅಂತ ಸಂಗೀತ ಹೇಳ್ತಾ ಇರ್ತಾಳೆ. ಇಲ್ಲಮ್ಮ ನಾನು ಹೇಳೇ ಹೋಗೋದು ಅನ್ಬೇಕಾದ್ರೆ ಅಪ್ಪ ನನ್ನ ಮೇಲೆ ಆಣೆ ಕಣೋ ಅಂತ ಅನ್ಬೇಕಾದ್ರೆ ಅಜಿತ್ತು, ಅಲ್ಲಮ್ಮ ನನಗೆ ಡೌಟ್ ಆಯಿತಾ, ನಾವಿಬ್ಬರು ದೂರ ದೂರ ಮಲಗಿದ್ದೀವಿ ಅಂತವ, ಯಾಕಮ್ಮ ಅಪ್ಪ ಬಂದು ನೋಡಿದರು, ಏನಕ್ಕೆ ಬಂದರು ಅನ್ಬೇಕಾದ್ರೆ, ಅಯ್ಯೋ ಅದೊಂದು ದೊಡ್ಡ ಕತೆ, ನಿಮ್ಮಪ್ಪ ನಿನ್ನ ಜೊತೆ ಮಾತಾಡಿ ಸಮಾಧಾನದಿಂದ ಮಾತಾಡೋಣ ಅಂತ ಬಂದಿದ್ರು ಕಣೋ, ಆವಾಗ ನಿಮ್ಮಿಬ್ಬರು ನೋಡಿ ಅವರು ಸಹ ಬೇಜಾರು ಮಾಡಿಕೊಂಡ್ರು, ಅದನ್ನು ಬಂದು ನನಗೆ ಹೇಳಿದರು, ಅದಕ್ಕೆ ನಾನು ಇದನ್ನು ಕೇಳಿದೆ ಅಂದಾಗ, ಅಯ್ಯೋ ಅದೊಂದು ದೊಡ್ಡ ಮಿಸ್ಟೇಕ್ ಆಯ್ತಮ್ಮ, ಬಿಗಿನಿಂಗ್ ಮಾಡಿದ ಮಿಸ್ಟೇಕು ಆಯಿತಾ, ಇನ್ಮೇಲೆ ಗೊತ್ತಾಯ್ತಾ ಭೂಮಿ ಸಾರಾಂಶ ಏನು ಹೇಳು, ಯಾವಾಗಲೂ ನಾವು ಡೋರ್ ಹಾಕ್ಕೊಂಡೇ ಇರಬೇಕು ಅಂತ ಅಂದಾಗ ಎಲ್ಲರೂ ಸಹ ಅವ್ರ ಮುಖನ ನೋಡ್ತಾ ಇರ್ತಾರೆ. ಅಮ್ಮ ಅದೇನು ಗೊತ್ತಾ ಅನ್ಬೇಕಾದ್ರೆ, ಸರಿ ನೀನು ಇನ್ನು ಹೇಳ್ಬೇಡಪ್ಪ, ನಿಂದು ಅಮ್ಮ ಅಂತೀನಿ, ನೀನು ಆಫೀಸ್ಗೆ ಹೋಗ್ಬಿಡಪ್ಪ, ಭೂಮಿ ಕರ್ಕೊಂಡು ಹೋಗು ಅಂದಾಗ, ಬಂದರೆ ಅತ್ತೆ ಕಷ್ಟ ನೋಡೋಕ್ಕಾಗ್ತಿಲ್ಲ ಸಾಹೇಬ್ರೆ ಹೋಗೋಣ ಅನ್ಬೇಕಾದ್ರೆ, ನೀನಾದರೂ ನನ್ನ ಅರ್ಥ ಮಾಡ್ಕೊಂಡೆಲ್ಲ ಹೋಗಪ್ಪ ಆಯಿತಾ, ಬಂದಮೇಲೆ ನಿನ್ನ ಸ್ಟೋರಿ ಹೇಳುವಂತೆ ಹೋಗು ಅಂತ ಈ ಕಡೆ ಕೆಲ್ಸಕ್ಕೆ ಕಳಿಸ್ತಾ ಇರಬೇಕಾದ್ರೆ ಭೂಮಿ ಬನ್ನಿ ಸಾಹೇಬ್ರೆ ಅಂತ ಕೈ ಹಿಡ್ಕೊಂಡು ಕರ್ಕೊಂಡು ಹೋಗ್ತಾ ಇರ್ತಾಳೆ. ಇನ್ನೊಂದು ಕಡೆ ಸಂಗೀತ, ಅಯ್ಯೋ ದೇವ್ರೆ, ನಾನು ಹೇಗೋ ರೂಮಿಗೆ ಹೋಗಿ ಒಬ್ಬಳೇ ಮ್ಯಾನೇಜ್ ಮಾಡ್ತಿದ್ದೆ, ಇವರೆಲ್ಲ ನನ್ನನ್ನು ಕರೆದ್ಬಿಟ್ಟು ಈ ಥರ ಎಲ್ಲರ ಮುಂದೆ ಹೇಳೋ ಹಾಗೆ ಮಾಡಿದ್ರು ಅನ್ಬೇಕಾದ್ರೆ ಮನೆಯವರೆಲ್ಲರೂ ಸಹ ಎದ್ದೋಗಿರ್ತಾರೆ. ಆವಾಗ ಸಂಗೀತ ಒಬ್ಬೊಬ್ಬಳೇ ಮಾತಾಡ್ಕೊತಾ ಇರ್ತಾಳೆ, ನೀವೆಲ್ಲ ಇದ್ದಿದ್ರು ಏನು ಮಾಡ್ತಾಯಿದ್ರಿ ನೋಡಿ, ಇದೆಲ್ಲ ಬೇಕಿತ್ತ ಅನ್ನೋ ಅಷ್ಟೊತ್ತಿಗೆ ಹಾಂ ಎಲ್ಲರೂ ಹೋಗಿದ್ದಾರಲ್ಲ ನನ್ನನ್ನೊಬ್ಳನ್ನ ಬಿಟ್ಟು ತುಂಬ ತಲೆನೋವು ಬಂತು ಅಪ್ಪ, ಈ ವಿಷಯ ಕೇಳದಿದ್ರು ಆಗ್ತಿತ್ತು ಅಂತ ಹೇಳ್ತಾ ಇರ್ತಾಳೆ. ಇನ್ನೊಂದು ಕಡೆ ಸತ್ಯಣ್ಣ ತನ್ನ ಪಾಡಿಗೆ ತಾನು ಬೈಕಲ್ಲಿ ಬರ್ತಾ ಇರಬೇಕಾದ್ರೆ ಈ ಕಡೆಯಿಂದ ಸಾಕ್ಷಿನೂ ಸಹ ಕಾರಲ್ಲಿ ಬಂದು ಬೇಕು ಬೇಕು ಅಂತಲೇ ಸತ್ಯಣ್ಣಂಗೆ ಆಕ್ಸಿಡೆಂಟ್ ಮಾಡ್ತಾಳೆ. ಈ ಕಡೆ ಸಾಕ್ಷಿ ಓಡ್ ಬಂದುಬಿಟ್ಟು, ಅಯ್ಯೋ ಸತ್ಯ ನೀವು ಆಯಿತಾ, ಸಾರಿ ಆಯಿತಾ, ನೋಡಲೇ ಇಲ್ಲ ನಾನು ಮಿಸ್ಸಾಗಿ ಕೂತ್ಬಿಟ್ಟೆ ಅಂತ ಮೈ ಕೈ ಎಲ್ಲ ಟಚ್ ಮಾಡಬೇಕಾದ್ರೆ, ನೋಡಿ ನೋಡಿ ಹಾಗೆಲ್ಲ ಮಾಡಬೇಡಿ, ಏನಾಗಲ್ಲ ಆಯಿತಾ, ಹಳೆ ಗಾಡಿ ಬಿದ್ದರೂ ಬೀಳುತ್ತೆ ಆಯಿತಾ ಅಂದಾಗ, ಸಾರಿ ನಾನೊಂದು ಫೋನಲ್ಲಿ ಮಾತಾಡ್ಕೊ ಬರ್ತಿದ್ದೆ, ಒಂದು ಕಾಲ್ ಬಂತು, ಅದ್ರ ಕಡೆ ನೋಡ್ದಲೇ ಈ ಥರ ಮಾಡಿದೆ ಅಂದಾಗ, ನೋಡಿ ಒಂದು ಕ್ಷಣ ಅಜಾಗ್ರತೆಯಿಂದ ಯೋಚನೆ ಮಾಡಿ ಈ ಥರ ಮಾಡಿದ್ದೀರ ಆಯಿತಾ, ಪರವಾಗಿಲ್ಲ, ಇದು ಹೊಸ ಕೀನ ನಾನು ಬಿಟ್ಟು ಬಂದಿದ್ದೀನಿ ಹೊಸ ಗಾಡಿದ, ಅದಕ್ಕೆ ಹಳೆ ತೊಗೊಬಂದೆ, ನೀವೇನು ಸರಿ ಮಾಡಿಸ್ಕೊಡೋದು ಬೇಡ, ನಾನು ತೊಗೊಂಡೋಗ್ತೀನಿ ಅನ್ಬೇಕಾದ್ರೆ, ಇಲ್ಲ ಬನ್ನಿ ಬನ್ನಿ ಅಂತ ಕೈ ಕೈ ಎಲ್ಲ ಮುಟ್ತಾ ಇರಬೇಕಾದ್ರೆ ಏನು ಬೇಡ, ಅಷ್ಟೊತ್ತಿಗೆ ಫೋನ್ ರಿಂಗ್ ಆಗ್ತಿರುತ್ತೆ. ನೋಡಿ ನನ್ನ ಫೋನ್ ರಿಂಗ್ ಆಗ್ತಿದೆ ಆಯಿತಾ, ನಾನು ಮಾತಾಡಬೇಕು ಅಂತ ಅಂದಾಗ ಈ ಕಡೆ ಅಜಿತ್ ಕಾಲ್ ಮಾಡಿರ್ತಾನೆ. ಏನು ಸತ್ಯಣ್ಣ ಬರಲೇ ಇಲ್ಲ ಅಂದಾಗ, ನೋಡು ಗೆಳೆಯ ನಾನು ಬರೋಕ್ಕಾಗಲ್ಲ ಆಯಿತಾ, ಡೈರೆಕ್ಟು ಸ್ಟೇಷನ್ಗೆ ಬಂದುಬಿಡ್ತೀನಿ, ಇವತ್ತು ನಿಮ್ಮ ಮನೆಗೆ ಬರೋಕ್ಕಾಗಲ್ಲ ಅಂತ ಮಾತಾಡ್ತಾ ಇರ್ತಾನೆ. ಸತ್ಯಣ್ಣನಿಗೆ ಏನಾಯಿತು ಅಂತ ಭೂಮಿ ಕೇಳ್ತಾ ಇರಬೇಕಾದ್ರೆ ಈ ಕಡೆ ಅಜಿತ್ ಹೇಳ್ತಾ ಇರ್ತಾನೆ, ಏನೋ ಕೆಲಸ ಇದೆಯಂತೆ, ಕ್ಲೈಂಟ್ ಮೀಟ್ ಮಾಡಬೇಕಂತೆ, ಬರಲ್ವಂತೆ, ಡೈರೆಕ್ಟು ಸ್ಟೇಷನ್ಗೆ ಬರ್ತಾರೆ ಅಂತ ಅಜಿತ್ ಹೇಳ್ತಾ ಇರ್ತಾನೆ. ಆವಾಗ ಸರಿ ಆಯಿತು ನಾನು ಸರಿ ಮಾಡಿಸ್ಕೊಂಡು ಗಾಡಿನ ಹೋಗ್ತೀನಿ ಅಂತ ಸತ್ಯಣ್ಣ ಹೇಳ್ತಾ ಇರಬೇಕಾದ್ರೆ ಇಲ್ಲಿ ಸಾಕ್ಷಿ ಬೇಡ ಬೇಡ ನಾನೇ ಮಾಡಿಸ್ತೀನಿ ಬೇಕಾದರೆ ದಯವಿಟ್ಟು ಮಾಡಿಸ್ಬೇಡಿ, ನಾನೇ ಮಾಡಿಸ್ತೀನಿ ಅಂದಾಗ, ಹಾಗಾದರೆ ಮಾಡಿಸಿ ಬಿಲ್ ಎಷ್ಟಾಯಿತು ಅಂತ ನನಗೆ ಹೇಳಿ, ನಿಮ್ಮ ಫೋನ್ ನಂಬರ್ ಕೊಡಿ ಅಂತ ಫೋರ್ಸ್ ಮಾಡ್ತಾ ಇರಬೇಕಾದ್ರೆ ಫೋನ್ ನಂಬರೆಲ್ಲ ಬೇಡ ಆಯಿತಾ ತೊಗೊಳ್ಳಿ, ಇದು ನನ್ನ ವಿಸಿಟಿಂಗ್ ಕಾರ್ಡು, ನೀವು ಸಂಪರ್ಕಿಸಿ ಅಂದಾಗ, ಬೇಕಾದ್ರೆ ನೀವು ಸಂಪರ್ಕಿಸಿ ಇಲ್ಲಿದ್ದರೂ ಪರವಾಗಿಲ್ಲ, ನೀವು ಆ ಅಮೌಂಟ್ ಕೊಡದಿದ್ರೂ ಪರವಾಗಿಲ್ಲ, ನನಗೇನು ತೊಂದರೆ ಇಲ್ಲ ಅಂತ ಹೋಗ್ತಾ ಇರ್ತಾನೆ. ಆವಾಗ ವಿಸಿಟಿಂಗ್ ಕಾರ್ಡ್ ಇಟ್ಕೊಂಡು ಸಾಕ್ಷಿ ತನ್ನ ಕೋಪನ ಸತ್ಯಣ್ಣನ ಮೇಲೆ ತೋರಿಸ್ತಾ ಇರ್ತಾಳೆ. ಇನ್ನೊಂದು ಕಡೆ ಇಲ್ಲಿ ಅಪೇಕ್ಷೆ ಮತ್ತು ಮನಸ್ವಿನಿ ಇಬ್ಬರು ಮಾತಾಡ್ತಾ ಇರ್ತಾರೆ. ಅಪೇಕ್ಷೆ ಹೇಳ್ತಾ ಇರ್ತಾಳೆ, ಏನು ಗೊತ್ತಾ, ಛೇ ಅವರಿಬ್ಬರು ದೂರ ದೂರ ಇದು ಮಲಗಿದ್ದು ನೋಡಿ ನನಗೆ ತುಂಬ ಖುಷಿ ಆಯಿತು, ನೋಡಿದರೆ ಈ ಥರ ಎಲ್ಲ ಆಯ್ತಲ್ಲ, ನಂಗೆ ಸಖತ್ತು ಬೇಜಾರಾಗ್ತಿದೆ ಅನ್ಬೇಕಾದ್ರೆ, ಇಲ್ಲ ಅಪ್ಪು ನೀನು ಅಬ್ಸರ್ವ್ ಮಾಡ್ದ, ಅವರಿಬ್ಬರು ದೂರ ದೂರನೇ ಮಲಗಿದ್ದಾರೆ, ಅಜಿತ್ ಮತ್ತು ಭೂಮಿ ಇಬ್ಬರು ಸಹ ಈ ಥರ ಎಲ್ಲ ಅತ್ತೆ ಕೇಳ್ತಾರೆ ಅಂತ ಅಂದ್ಕೊಂಡೇ ಇರಲಿಲ್ಲ, ಆ್ಯಕ್ಸೆಪ್ಟೇ ಮಾಡ್ಕೊಂಡಿರಲಿಲ್ಲ ಆಯಿತಾ, ಸಡನ್ನಾಗಿ ಕೇಳಿದಾಗ ಅವರಿಬ್ಬರು ಮುಖದಲ್ಲಿ ಶಾಕ್ ಆಗಿತ್ತು ಆಯಿತಾ. ಆದರೆ ಏನೋ ಅಜಿತ್ ಮ್ಯಾನೇಜ್ ಮಾಡ್ದ, ಸೊಂಟ ಉಳುಕಿದೆ ಅಂತ ಹೇಳಿ ಮ್ಯಾನೇಜ್ ಮಾಡ್ದ, ನೀನು ಅಬ್ಸರ್ವ್ ಮಾಡಲಿಲ್ವಾ ಅಂದಾಗ ಹೌದಾ, ಹಾಗಾದರೆ ನಮಗೆ ಇದು ಅಡ್ವಾಂಟೇಜು ಆಯಿತಾ, ತುಂಬ ಖುಷಿ ಆಯಿತು, ನಾನು ಅಬ್ಸರ್ವ್ ಮಾಡಲಿಲ್ಲ, ಅವರಿಬ್ಬರು ನಡುವೆ ತುಂಬ ಜಗಳ ಆಗಿದೆ ಅಂತ ಅನಿಸುತ್ತೆ, ಅದೇನು ಅಂತ ನಾವು ತಿಳ್ಕೊಂಡು ಮನೆಯಿಂದ ಭೂಮಿನ ಆಚೆ ಹಾಕಬೇಕು ಅಂತ ಹೇಳ್ತಾ ಇರಬೇಕಾದ್ರೆ, ಹಾಂ ನಾನು ಆದಷ್ಟು ಬೇಗ ಪೊಲೀಸ್ ಸ್ಟೇಷನ್ಗೆ ಹೋಗ್ಬಿಟ್ಟು ಇದನ್ನೆಲ್ಲ ನಾನು ಅಜಿತ್ ಹತ್ರ ಸಾಫ್ಟಾಗಿ ಮಾತಾಡಿ ತಿಳ್ಕೊತೀನಿ ಅಂತ ಇರಬೇಕಾದ್ರೆ ಅಲ್ಲಿಗೆ ದೇವಯಾನಿ ಬಂದುಬಿಟ್ಟು ಹೇಳ್ತಾ ಇರ್ತಾಳೆ, ಏನು ಬೇಡ ಆಯಿತಾ, ನೀನು ಅಲ್ಲಿಗೆ ಹೋಗೋದೇನು ಬೇಡ, ನೀನು ಹೋಗಿ ಅಲ್ಲಿ ಅಜಿತ್ಗೆ ಹತ್ರ ಆಗಿ ಅವನನ್ನು ಮದುವೆ ಆಗಬೇಕು ಅಂತ ಅಂದ್ಕೊಂಡಿದ್ಯಾ, ನೀನು ಮದುವೆ ಆದರೆ ನನ್ನ ಅಂಜನ ಕತೆ ಏನು ಅಂತ ಕೆನ್ನಿಗೆ ನಾಲ್ಕು ಹೊಡಿತಾ ಇರಬೇಕಾದ್ರೆ ಅದನ್ನು ನೋಡಿ ಶಾಕ್ ಆಗಿಬಿಟ್ಟು ಅಪೇಕ್ಷಾ ಹಾಗೆ ನಿಂತ್ಕೊಬಿಡ್ತಾಳೆ. ಆದರೆ ಇದೆಲ್ಲ ತುಂಬ ಕನಸಾಗಿರುತ್ತೆ, ದೇವಯಾನಿ ಕನಸು ಕಾಣ್ತಾ ಇರ್ತಾಳೆ. ಆವಾಗ ಬೇಡ ಅಂತ ಹೇಳಿದ್ದನ್ನು ಕೇಳಿ ಹಾಗೆ ನಾಜೂಕಾಗಿ ಹ್ಯಾಂಡ್ಲ್ ಮಾಡ್ತಾ ಇರ್ತಾಳೆ. ಆವಾಗ ಯಾಕತ್ತೆ ಈ ಥರ ಹೇಳ್ತಾ ಇದ್ದೀರಾ ಅಂತ ಹೇಳ್ಬೇಕಾದ್ರೆ, ನೋಡು ಅವರಿಬ್ಬರು ಗಂಡ ಹೆಂಡ್ತಿ ಏನೋ ಮನಸ್ತಾಪ ಇದೆ, ಸರಿಯಾಗುತ್ತೆ ಬಿಡಿ ಅನ್ಬೇಕಾದ್ರೆ, ಏನತ್ತೆ ಈ ವಿಷಯದಲ್ಲಿ ನಾನು ನಿಮಗೆ ಸಪೋರ್ಟ್ ಮಾಡಲ್ಲ ಆಯಿತಾ, ನಿಮ್ಮ ಮಗಳನ್ನ ಫಾರಿನಿಗೆ ಕಳಿಸಿದ್ದಾಳೆ ಅಂಥವಳನ್ನ ಸಪೋರ್ಟ್ ಮಾಡ್ತಿದ್ದೀರಾ ಅನ್ಬೇಕಾದ್ರೆ, ಇವಳು ಸಹ ನನ್ನ ಮಗಳು ಇದ್ದಂಗೆ ಬಿಡು ಅಪ್ಪು ಅನ್ಬೇಕಾದ್ರೆ, ನೀವು ಬೇಕಾದರೆ ಇರಿ, ನಾನು ಮಾತ್ರ ಅವಳನ್ನ ಯಾವತ್ತೂ ಕ್ಷಮಿಸಲ್ಲ, ಗುಂಪಿಗೆ ಸೇರಿದ ಪದ ಅಂದರೆ ಈ ಭೂಮಿ ಆಯಿತಾ, ಅವಳನ್ನ ಆದಷ್ಟು ಬೇಗ ಮನೆಯಿಂದ ದೂರ ಮಾಡ್ತೀನಿ ಅಂತ ಹೇಳ್ತಾ ಇರಬೇಕಾದ್ರೆ ಇಲ್ಲಿ ಅಪೇಕ್ಷಾ ಮತ್ತು ಎಲ್ಲರೂ ಸಹ ಮಾತಾಡ್ತಾ ಇರ್ತಾರೆ. ಇನ್ನೊಂದು ಕಡೆ ಈ ಕಡೆ ಮನಸ್ವಿನಿ ಮತ್ತು ದೇವಯಾನಿ ಅವರಿಬ್ಬರು ಸಹ ಅಪೇಕ್ಷೆ ಮುಖನ ನೋಡ್ತಾ ನಿಂತ್ಕೋತಾರೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತದೆ. ಈ ವಿಡಿಯೋ ಇಷ್ಟ ಆದರೆ ಪುಟ್ಟದೊಂದು ಲೈಕ್ ಮಾಡಿ, ಹಾಗೆ ಫಾಲೋ ಮಾಡಿ. Thank you.